ನನ್ನ ಹೆಸರು ಸಂಜಯ್ ಅಂತ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ABS school, Atal Bihari Vajpayee ವಸತಿ ಶಾಲೆಯಲ್ಲಿ ನಮಗೆ ಅಳ್ಸೋಗಿರೋ ಅನ್ನ ಕೊಡ್ತಾರೆ. ಆಮೇಲೆ ನೆಟ್ಟಿಗೆ ಏನು ಫೆಸಿಲಿಟಿ ಏನೂ ಇಲ್ಲ. ಆಮೇಲೆ ಇಲ್ಲಿಂದ ಸರ್ಕಾರದಿಂದ ರೇಷನ್ ಎಲ್ಲ ಕೊಟ್ರೆ ಪ್ರಿನ್ಸಿಪಲ್ ಮಾಲ್ ತಗೋ ಹೋಯ್ತಾರೆ. ಬೇರೆ ಕಡೆ ಬೇರೆ ಕಡೆ ಎಲ್ಲ ಕರೆ ಹೋಯ್ತಾರೆ. ಆಮೇಲೆ ಸರ್ಗಳು ಬ್ಯಾಡ್ ವರ್ಡ್ಸಲ್ಲಿ ಮಾತಾಡೋದು, ಬಂದು ನಮ್ಗೇನು ಮಾಡ್ಕೊಳಕ್ಕಾಗಲ್ಲ ಅಂತ ಬೈತಾರೆ. ನಾವ್ ಹೆಂಗಿರೋದು ಇಲ್ಲಿ? ಟೀಚರ್ಸ್ಗಳೆಲ್ಲ ಬೈತಾರೆ.
ಎಲ್ಲ ಮಾಡಕ್ ಹೋದ್ರೆ ನಮ್ಮನ್ನ ಟಾರ್ಗೆಟ್ ಮಾಡ್ಕೊಂಡು 30 ದಿನ ಹೊಡಿತಾರೆ.
ಹೊಡಿತಾರೆ. ಫುಲ್ಲ ಹೊಡಿತಾರೆ.
ಇದ್ ನ್ಯಾಯನಾ?
ಸೈನ್ಸ್ ಟೀಚರ್ ಅವರು.
ಯಾವ MLA MP ಬಂದ್ರೆ
ಯಾವ MLA, ಯಾವ ಸಿದ್ದರಾಮಯ್ಯ ಅವ್ರ ಅಪ್ಪ ಬಂದ್ರು ನಂಗೆ ಏನು ಮಾಡ್ಕೊಳಕ್ಕಾಗಲ್ಲ ಅಂತಿದ್ರು.
ಯಾರವ್ರ ಹೆಸರೇನು?
ಗುರುಸ್ವಾಮಿ ಸರ್ ಅಂತ.
ಐಕ್ಳಂಗ ರಕ್ತ ಬರ ಮಾಡ್ಕೊಡ್ತಾನೆ ಬಿಡ ತೋರ್ಸ.
ನೋಡಿ ಅಣ್ಣ ಇಲ್ಲಿ. ಅಣ್ಣ ನೋಡಿ. ಅಣ್ಣ ಇಲ್ಲಿ.
ಟೀಚರ್ ಮಾಡಿ ಹೊಡಿತಾರ. ಇದಕ್ಕ ನೀವೇ ನ್ಯಾಯ ಒದಗಿಸ್ಕೊಡಿ.
ನನ್ನ ಹೆಸರು ಸಂಜಯ್ ಅಂತ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ABS school, Atal Bihari Vajpayee ವಸತಿ ಶಾಲೆಯಲ್ಲಿ ನಮಗೆ ಅಳ್ಸೋಗಿರೋ ಅನ್ನ ಕೊಡ್ತಾರೆ. ಆಮೇಲೆ ನೆಟ್ಟಿಗೆ ಏನು ಫೆಸಿಲಿಟಿ ಏನೂ ಇಲ್ಲ. ಆಮೇಲೆ ಇಲ್ಲಿಂದ ಸರ್ಕಾರದಿಂದ ರೇಷನ್ ಎಲ್ಲ ಕೊಟ್ರೆ ಪ್ರಿನ್ಸಿಪಲ್ ಮಾಲ್ ತಗೋ ಹೋಯ್ತಾರೆ. ಬೇರೆ ಕಡೆ ಬೇರೆ ಕಡೆ ಎಲ್ಲ ಕರೆ ಹೋಯ್ತಾರೆ. ಆಮೇಲೆ ಸರ್ಗಳು ಬ್ಯಾಡ್ ವರ್ಡ್ಸಲ್ಲಿ ಮಾತಾಡೋದು, ಬಂದು ನಮ್ಗೇನು ಮಾಡ್ಕೊಳಕ್ಕಾಗಲ್ಲ ಅಂತ ಬೈತಾರೆ. ನಾವ್ ಹೆಂಗಿರೋದು ಇಲ್ಲಿ? ಟೀಚರ್ಸ್ಗಳೆಲ್ಲ ಬೈತಾರೆ.
ಎಲ್ಲ ಮಾಡಕ್ ಹೋದ್ರೆ ನಮ್ಮನ್ನ ಟಾರ್ಗೆಟ್ ಮಾಡ್ಕೊಂಡು 30 ದಿನ ಹೊಡಿತಾರೆ.
ಹೊಡಿತಾರೆ. ಫುಲ್ಲ ಹೊಡಿತಾರೆ.
ಇದ್ ನ್ಯಾಯನಾ?
ಸೈನ್ಸ್ ಟೀಚರ್ ಅವರು.
ಯಾವ MLA MP ಬಂದ್ರೆ
ಯಾವ MLA, ಯಾವ ಸಿದ್ದರಾಮಯ್ಯ ಅವ್ರ ಅಪ್ಪ ಬಂದ್ರು ನಂಗೆ ಏನು ಮಾಡ್ಕೊಳಕ್ಕಾಗಲ್ಲ ಅಂತಿದ್ರು.
ಯಾರವ್ರ ಹೆಸರೇನು?
ಗುರುಸ್ವಾಮಿ ಸರ್ ಅಂತ.
ಐಕ್ಳಂಗ ರಕ್ತ ಬರ ಮಾಡ್ಕೊಡ್ತಾನೆ ಬಿಡ ತೋರ್ಸ.
ನೋಡಿ ಅಣ್ಣ ಇಲ್ಲಿ. ಅಣ್ಣ ನೋಡಿ. ಅಣ್ಣ ಇಲ್ಲಿ.
ಟೀಚರ್ ಮಾಡಿ ಹೊಡಿತಾರ. ಇದಕ್ಕ ನೀವೇ ನ್ಯಾಯ ಒದಗಿಸ್ಕೊಡಿ.
ಗುರುಸ್ವಾಮಿ ಸರ್ ಇವನೇ ಹಿಂಗ್ ಅಂದಂತೆ.